ಹಾಯ್, ಹಲೋ, ನಮಸ್ಕಾರ, welcome to T V nineteen Kannada. ನಾನು ಪವಿತ್ರ. ಸೊ ಕಾಟೇರ ಸಿನಿಮಾ ಸಿಕ್ಕಾಪಟ್ಟೆ ಭರ್ಜರಿ ಕಲೆಕ್ಷನಲ್ಲಿ ಮುನ್ನುಗ್ತಾ ಇದೆ. ಎಲ್ಲ ಮೆಚ್ಕೊಳ್ತಾ ಇದ್ದಾರೆ. ಕತೆ, ಅವ್ರ ನಟನೆ ಎಲ್ಲವೂ ಸೂಪರ್ ಡೂಪರ್ ಅನ್ನೋ ಅಪ್ರಿಸಿಯೇಷನ್ ಬರ್ತಾ ಇದೆ. ಈ ಮಧ್ಯೆ ನಿನ್ನೆ ಅಷ್ಟೇ ಒರಾಯನ್ ಮಾಲಲ್ಲಿ ಸೆಲೆಬ್ರಿಟಿ ಶೋ ಏನು ಅರೇಂಜ್ ಮಾಡಿದ್ರು. ಸಾಕಷ್ಟು ಜನ ನಟ ನಟಿಯರು ಬಂದರು, ಸಿನಿಮಾ ನೋಡಿದರು, ಅವರು ಎಲ್ಲರೂ ಮೆಚ್ಕೊಂಡ್ರು, ಖುಷಿ ಪಟ್ಟರು. ದರ್ಶನ್ ಅವ್ರಿಗಂತೂ ಭಾಳ ಖುಷಿ ಆಯಿತು. ಯಾಕಂದರೆ ಎಲ್ಲ ಬಂದು ಆ ಸಿನಿಮಾನ ಮೆಚ್ಕೊಂಡು ಅವ್ರಿಗೆ ಖುಷಿಯಾಗಿ ಒಂದು ಅಪ್ಪುಗೆ ಕೊಟ್ಟು ಎಲ್ಲರೂ ಹೋದಾಗ ಅವ್ರಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಹೌದಪ್ಪ ಒಂದು ಒಳ್ಳೆ ಸಿನಿಮಾ ಕೊಟ್ವಿ ಕನ್ನಡ ಇಂಡಸ್ಟ್ರಿಗೆ ಅಂತ. ಯಾಕಂದರೆ ಎಲ್ಲ ನಟ ನಟಿಯರೇ ಮೆಚ್ಕೊಂಡ್ರಲ್ವ, ಅದೊಂದು ಖುಷಿ ಆಗೇ ಆಗಿರುತ್ತೆ ಇಡೀ ಟೀಮ್ಗೆ, ಕಾಟೇರ ಟೀಮ್ಗೆ. ಆ್ಯಂಡ್ ಇದರಲ್ಲಿ ನೆನ್ನೆ ನಡೆದಂಥ ಒಂದಷ್ಟು ಇನ್ಸಿಡೆಂಟ್ಸ್ಗಳಲ್ಲಿ ಮತ್ತೊಂದನ್ನು ನೆನಪಿಸ್ಕೊಳ್ಳೇಬೇಕು. ಅದೇನಾಯಿತು ಅಂದರೆ, ನೆನ್ನೇನೆಲ್ಲ ಥಿಯೇಟ್ರಿಗೆ ಬಂದು ಸೆಲೆಬ್ರಿಟೀಸ್ ಎಲ್ಲ ಕೂತು ಸಿನಿಮಾ ನೋಡೋ ಟೈಮಲ್ಲಿ ಏನಾಯಿತು ಅಂತಂದರೆ, ಒಂದು ಇನ್ಸಿಡೆಂಟ್ ನಾವೀಗ ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀವಿ, ನೀವು ನೋಡಿರ್ಬೋದು, ಗಮನಿಸಿರ್ಬೋದು. ಎಲ್ಲ ಸೆಲೆಬ್ರಿಟೀಸು ಜೊತೆಗೆ ಮೀಡಿಯಾದವರು ಎಲ್ಲ ಸಿನಿಮಾ ನೋಡೋದಕ್ಕೆ ಚೇರ್ಸಲ್ಲಿ ಕೂತಿದ್ದಾರೆ, ಸಿನಿಮಾ ನೋಡ್ತಾ ಇದ್ದಾರೆ. ಆ ಕಂಪ್ಲೀಟ್ ವಿಡಿಯೋನ ನೀವು ಅಬ್ಸರ್ವ್ ಮಾಡಿ. ಅದರಲ್ಲಿ ಎಲ್ಲರೂ ತಾವು ಇನ್ವೈಟ್ ಮಾಡಿದಂಥ ಸೆಲೆಬ್ರಿಟೀಸ್ನ ಖುದ್ದಾಗಿ ಅವರೇ welcome ಮಾಡಿ ಥಿಯೇಟ್ರಿಗೆ ಕರ್ಕೊಂಬಂದು ಅವ್ರನ್ನ ಕೂರಿಸಿ ಮಾತಾಡಿಸಿ ವಿಚಾರಿಸಿ ಖುಷಿಯಿಂದ ಅವ್ರನ್ನೆಲ್ಲ ಒಂದು ಕಡೆ ಥಿಯೇಟ್ರಲ್ಲಿ ಎಲ್ಲರನ್ನೂ ಚೇರ್ಸಲ್ಲಿ ಕೂರಿಸಿ ಸಿನಿಮಾ ನೋಡ್ತಾಯಿದ್ರೆ, ದರ್ಶನ್ ಅವ್ರು ಏನು ಮಾಡಿದರು ಅಂದರೆ, ಎಲ್ರಿಗೂ ಇಲ್ಲ ಇಲ್ಲ ನೀವು ಕೂತ್ಕೊಳ್ಳಿ, ನೀವು ಸಿನಿಮಾ ನೋಡಿ, ಅಂದರೆ ಮನೆಗೆ ಬಂದರೆ ತುಂಬ ಆತ್ಮೀಯವಾಗಿ ಹೆಂಗೆ ಮಾತಾಡಿಸ್ತಾರಲ್ಲ ತಮ್ಮ ನೆಂಟರನ್ನ ಅಥವಾ ತುಂಬ ಆತ್ಮೀಯರನ್ನ ಹೆಂಗೆ ಟ್ರೀಟ್ ಮಾಡ್ತಾರೆ, ಹಾಗೆ ಎಲ್ಲರನ್ನೂ ಟ್ರೀಟ್ ಮಾಡಿದರು ಡಿ ಬಾಸ್ ಅವರು. ಸೊ ಅವರು ವ್ಯಕ್ತಿತ್ವ ಬಗ್ಗೆ ಪದೇ ಪದೇ ಮಾತಾಡುವಾಗ ಗೊತ್ತಾಗುತ್ತೆ, ಇದರಲ್ಲೂ ಕೂಡ ಅದು ಗೊತ್ತಾಯಿತು. ಸೊ ಎಲ್ಲರನ್ನೂ ಕೂರಿಸಿ ಸಿನಿಮಾ ತೋರಿಸ್ತಾ ಅವ್ರೇನು ಮಾಡಿದ್ರು ಗೊತ್ತಾ, ಚಿಕ್ಕ ಹುಡುಗನ ಥರ ಹೋಗಿ ಆ ಸ್ಟೇರ್ಸಲ್ಲಿ ಕೂತ್ಕೊಂಡ್ಬಿಟ್ರು. ಎಕ್ಸಾಂಪಲ್ ನೋಡಿ, ನಾವೇ ಥಿಯೇಟ್ರಿಗೆ ಹೋಗ್ತೀವಿ, ಸಿನಿಮಾ ನೋಡಲೇಬೇಕು, ನಾನು ದೊಡ್ಡ ಫ್ಯಾನು ಈ ಆ್ಯಕ್ಟರ್ಗೆ ಅಂತ ಅಂದ್ಕೊಂಡ್ರೂ ಕೂಡ ಎಲ್ಲಾದರೂ ಒಂದು ಕಡೆ ನಾವು ಇಲ್ಲ ಆ ಸ್ಟೇರ್ಸಲ್ಲಿ ಕೂತ್ಕೊಂಡು ನೋಡ್ಬಿಡ್ತೀನಿ. ಕೆಲವೊಂದಷ್ಟು ಜನ ಇದ್ದಾರೆ ನಿಜವಾಗ್ಲೂ ನೋಡ್ತಾರೆ. ಸೊ ಆ ಥರ ಕೂತ್ಕೊಳ್ಳೋದಕ್ಕಾಗಲಿ ಅಥವಾ ಮೀಡಿಯಾದಿಂದ ನಾವೇ ಹೋದಾಗಲಿ ಆಗಲಿಲ್ಲ ಅಂದರೆ ಹೋಗಿ ಒಂದು ಸೈಡಲ್ಲಿ ನಿಂತ್ಕೊಂಡು ಅಥವಾ ಅಲ್ಲಿ ಕೂತ್ಕೊಂಡು ಸಿನಿಮಾ ನೋಡೋದು ಕಡಿಮೆ. ಹಾಗೆ ಡಿ ಬಾಸ್ ಅವ್ರು ಹೋಗಿ ಮೆಟ್ಲ ಮೇಲೆ ಕೂತ್ಕೊಂಡು ಸಿನಿಮಾ ನೋಡ್ತಾ ಇದ್ದರೆ ಎಲ್ಲ ಸೆಲೆಬ್ರಿಟೀಸ್ಗಳ ಜೊತೆ. ನಾವು ಇನ್ನೂ ಒಂದನ್ನು ಗಮನಿಸಿದ್ವಿ, ಕೋಟಿ ನಿರ್ಮಾಪಕ ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡಿ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡುವಂಥ ರಾಕ್ ಲೈನ್ ವೆಂಕಟೇಶ್ ಅವರು, ಅಂದರೆ ಕಾಟೇರ ಸಿನಿಮಾ ಪ್ರೊಡ್ಯೂಸರ್ ಕೂಡ ಅವರೇ. ಇಷ್ಟು ರಿಚ್ ಆಗಿ ಒಳ್ಳೆ ಸಿನಿಮಾನ ಮಾಡಿದವರು, ಕನ್ನಡ ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಸಿನಿಮಾ ಕೊಡುವಂಥ ಕೋಟಿ ನಿರ್ಮಾಪಕ. ಅವ್ರೇನು ಮಾಡ್ತಾರೆ, ಏ ಇಂಥ ದೊಡ್ಡ ಸ್ಟಾರ್ ನಟ ಯಾವಾಗಲೂ ಮೆಚ್ಕೊಳ್ತಾರೆ ಅವ್ರನ್ನ, ದರ್ಶನ್ ಅವ್ರನ್ನಂತೂ ಯಾವಾಗಲೂ ಪ್ರೈಸ್ ಮಾಡ್ತಿರ್ತಾರೆ ರಾಕ್ಲೈನ್ ವೆಂಕಟೇಶ್ ಅವರು. ಏ ಅವರು ಅಂಥ ನಟ ಎನ್ ಹೆಂಗೆ ಆ್ಯಕ್ಟ್ ಮಾಡಿದ್ದಾರೆ ಅಂದರೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಯಾವುದೇ ಗತ್ತಿಲ್ಲ, ಎಲ್ಲ ತಗ್ಗಿ ಮಾತಾಡ್ತಾರೆ ಅನ್ನೋದನ್ನು ಅವರೂ ಕೂಡ ಯಾವಾಗಲೂ ಪ್ರೈಸ್ ಮಾಡ್ತಾರೆ. ಅವರು ಯಾವಾಗ ಡಿ ಬಾಸ್ ಹೋಗಿ ಮೆಟ್ಲ ಮೇಲೆ ಕೂತ್ಕೊಂಡು ಸಿನಿಮಾ ನೋಡೋಕೆ ಕೂತ್ಕೋತಾರೋ ಅವರು ಅಯ್ಯೋ ಎಂಥ ಸ್ಟಾರ್ ನಟನೆ ಕೆಳಗೆ ಕೂತ್ಕೊಂಡು ಸಿನಿಮಾ ನೋಡ್ತಿದ್ದಾನೆ, ನಂದೇನಪ್ಪ ಸಿನಿಮಾ ಗೆಲ್ಸಂಥ ವ್ಯಕ್ತಿ ಅವರು ಅಂದ್ಬಿಟ್ಟು ಅವರು ಹೋಗಿ ಕೆಳಗೆ ಕೂತ್ಕೊಂಡು ಸಿನಿಮಾ ನೋಡ್ತಿದ್ದಾರೆ. ಆ ವಿಡಿಯೋದಲ್ಲಿ ನೋಡಿ ಎಷ್ಟು ನೀಟಾಗಿ ಮೆಟ್ಲ ಮೇಲೆ ಕೂತ್ಕೊಂಡು ಇಬ್ಬರು ಸಿನಿಮಾನ ಹೆಂಗೆ ನೋಡ್ತಾರೆ ಅಂತ. ಅದನ್ನು ನೋಡಿದರೆ ಎಲ್ರಿಗೂ ಅನಿಸುತ್ತೆ, ಇಷ್ಟು ದೊಡ್ಡ ಸ್ಟಾರ್ ನಟ ನಿರ್ಮಾಪಕರು ಹಿಂಗೆ ಸಿಂಪಲಾಗಿ ಬಿಹೇವ್ ಮಾಡಿಬಿಟ್ರೆ ಎಂಥ ಮನುಷ್ಯನು ಕೂಡ ನಾನು ದೊಡ್ಡ ವ್ಯಕ್ತಿ, ನಾನು ಅಂಥವನು, ನಾನು ಇಂಥವನು ಅಂತ ಹೇಳ್ಕೊಂಡು ಹಿಗ್ಗೋರು ತಗ್ತಾರೆ. ಅದಕ್ಕೆ ಕಣ್ಮುಂದೆ ಇಂಥ ವ್ಯಕ್ತಿಗಳು ಇದ್ದಾಗ, ಇಂಥ ನಡವಳಿಕೆಗಳಿದ್ದಾಗ ಎಷ್ಟೋ ಜನ ಅದನ್ನು ಅಳವಡಿಸ್ಕೋಬೇಕು. ದೊಡ್ಡವ್ರು ಹೇಳೋದನ್ನು ನಾವು ಯಾವಾಗಲೂ ಗಮನಿಸ್ತೇವೆ. ಕೆಲವೊಬ್ಬರನ್ನ ತೋರಿಸಿ ಎಕ್ಸಾಂಪಲ್ಸ್ ಕೊಡ್ತಾರೆ, ನೋಡು ಅವ್ನು ಎಷ್ಟು ದೊಡ್ಡವರು ಅಂದರೆ ಎಷ್ಟು ಮರ್ಯಾದೆ ಕೊಡ್ತಾರೆ. ಮಕ್ಳಿಗೆ ಹೇಳುವಾಗಲೂ ಹಾಗೆ, ಆ ಮಗು ನೋಡು ದೊಡ್ಡವ್ರಿಗೆ ಎಷ್ಟು ಮರ್ಯಾದೆ ಕೊಡುತ್ತೆ, ಬರ್ತಿದ್ದಂಗೆ ಹೆಂಗೆ ಮಾತಾಡ್ತಾನೆ, ಹೆಂಗೆ ತಗ್ಗಿ ಮಾತಾಡ್ತಾನೆ, ಆ ಥರ ಮಾತಾಡಬೇಕು ಅಂತ. ಸೊ ಹಾಗೆ ಈ ಚಿಕ್ಕ ಹುಡುಗನ ಥರ ಇವ್ರು ಹೋಗಿ ಕೂತ್ಕೊಂಡಾಗ ಭಾಳ ಜನಕ್ಕೆ ಅದೊಂಥರ ಮನಸ್ಸಿಗೆ ಮುಟ್ತು. ನಾವೆಲ್ಲರೂ ಗಮನಿಸಾಗ ಎಷ್ಟೋ ಜನ ಅದನ್ನು ನೋಟಿಸ್ ಮಾಡಿದರು, ನೋಟಿಸ್ ಮಾಡಿ ಮಾತನಾಡ್ತಾಯಿದ್ರು. ಹೆಂಗೆ ಅಂದರೆ, ನೋಡಿ ಡಿವೋರ್ಸ್ ಹೆಂಗೆ ಕೂತವ್ರೆ ಕೆಳಗಡೆ, ಹೆಂಗೆ ಮಾತಾಡ್ತಿದ್ದಾರೆ ಅಂತ. ಆ್ಯಂಡ್ ಲಿಟ್ರಲಿ ಒಂದಷ್ಟು ಜನ ಮೀಡಿಯಾದವರು ಕೂಡ ಅದನ್ನೇ ಮಾತಾಡ್ತಿದ್ರು. ಏನಿಲ್ಲಪ್ಪ, ಏನಿದೆ ಜೀವನದಲ್ಲಿ, ದೊಡ್ಡ ವ್ಯಕ್ತಿ ಅಂತ ಅನ್ಸ್ಕೊಳ್ಳೋದು ವ್ಯಕ್ತಿತ್ವದ ಮೂಲಕನೇ, ಅಷ್ಟು ದೊಡ್ಡ ವ್ಯಕ್ತಿ ಕೆಳಗಡೆ ಹೋಗಿ ಕೂತ್ಕೊಂಡು ಸಿನಿಮಾ ನೋಡಿದರು ಅಂತ ಸಿಕ್ಕಾಪಟ್ಟೆ ಅಪ್ರಿಸಿಯೇಷನ್ ಕೇಳ್ಬಂತಪ್ಪ ನೆನ್ನೆ ಈ ವಿಚಾರಕ್ಕೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಆ್ಯಂಡ್ ಗೊತ್ತಿದೆಯಲ್ಲ, ಒಂದು ಲೈಕ್, ಒಂದು ಕಮೆಂಟ್, ಹಾಗೆ ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching.